Shrunga natheswara ಚಾನಲ್ಗೆ ಸ್ವಾಗತ. ಶ್ರೀ ವಿಷ್ಣು ಪುರಾಣ ಭಾಗ 1 ಧ್ರುವ ಚರಿತ್ರೆ. ಪೂರ್ವ ಉತ್ತಾನಪಾದನೆಂಬ ಮಹಾರಾಜನು ಸಮಸ್ತ ಭೂಮಂಡಲವನ್ನೆಲ್ಲ ಏಕಚಕ್ರಾಧಿಪತ್ಯವನ್ನಾಗಿ ಪರಿಪಾಲಿಸಿ ಕ್ಷತ್ರಿಯೋಚಿತವಾದ ಕರ್ತವ್ಯಗಳೆಲ್ಲವನ್ನೂ ಧರ್ಮ ಮಾರ್ಗದಲ್ಲಿ ನಿರ್ವಹಿಸಿ ಉತ್ತಮ ಪ್ರಭುಗಳೆಂಬ ಕೀರ್ತಿಯನ್ನು ಗಳಿಸಿದನು. ಆತನಿಗೆ ಇಬ್ಬರು ಪತ್ನಿಯರು. ಅವರಲ್ಲಿ ಸುರುಚಿಗೆ ಉತ್ತಮನು, ಸುನೀತಿಗೆ ಧ್ರುವನು ಜನಿಸಿದರು. ಒಮ್ಮೆ ಉತ್ತಾನಪಾದನು ಆಸ್ಥಾನದಲ್ಲಿ ಕುಳಿತು ಉತ್ತಮನನ್ನು ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಪ್ರೀತಿಯಿಂದ ಲಾಲನೆ ಮಾಡುತ್ತಿದ್ದಾಗ ಧ್ರುವನು ಅದನ್ನು ಕಂಡು ತನ್ನ ಮಲತಾಯಿಯ ಮಗನಂತೆಯೇ ತಾನೂ ಸಹ ತಂದೆಯ ಪ್ರೀತಿಯನ್ನು ಹಂಚಿಕೊಳ್ಳಬೇಕೆಂದು ಆಸೆಪಟ್ಟು ಸಿಂಹಾಸನದ ಬಳಿಗೆ ಹೋದನು. ಆ ಸಮಯದಲ್ಲಿ ಹತ್ತಿರದಲ್ಲಿಯೇ ಕುಳಿತಿದ್ದ ಮಲತಾಯಿ ಸುರುಚಿಯು ತನ್ನ ಸಹೋದರಿಯ ಮೇಲಿನ ಅಸೂಯೆಯಿಂದ ಧ್ರುವನನ್ನು ಹಿಂದಕ್ಕೆ ತಳ್ಳಿ ಬೇಸರಪಟ್ಟುಕೊಂಡು, ಈ ವಿಶಾಲ ಸಾಮ್ರಾಜ್ಯದ ಭೋಗಭಾಗ್ಯಗಳೆಲ್ಲವನ್ನೂ ಅನುಭವಿಸುವ ಅದೃಷ್ಟವು ನಿನಗೆಲ್ಲಿದೆ? ನಾನು ನಿನ್ನ ತಂದೆಗೆ ತುಂಬ ಪ್ರೀತಿಯಾದವಳು. ಅಂತಹ ನನಗೂ ನಿನ್ನ ತಾಯಿಗೂ ಹೋಲಿಕೆ ಏನು? ನಿನ್ನ ತಾಯಿ ನನ್ನ ಕಣ್ಣ ಸನ್ನೆಯಲ್ಲಿ ವಿನಯವಾಗಿ ನಡೆದುಕೊಳ್ಳದೆ ತಾನು ರಾಜಪತ್ನಿಯೇ ಎಂಬಂತೆ ವರ್ತಿಸುತ್ತಾಳೆ. ನಿನ್ನ ತಂದೆಗೆ ಆಕೆಯೆಂದರೆ ಅಸಹ್ಯ ಭಾವನೆಯಿದೆ. ಈ ಸಿಂಹಾಸನವನ್ನು ಅಧಿಷ್ಠಿಸುವ ಗೌರವವು ಉತ್ತಾನಪಾದ ಮಹಾರಾಜರ ಪ್ರಿಯಸುತನಾದ ಉತ್ತಮನಿಗೆ ಮಾತ್ರವೇ ಲಭಿಸುತ್ತದೆ. ನೀನು ಉತ್ತಮನಿಗಿಂತಲೂ ಉತ್ತಮನಾಗಿದ್ದರೆ ಮಾತ್ರವೇ ಇಲ್ಲಿರು, ಇಲ್ಲದಿದ್ದಲ್ಲಿ ಹೊರಟು ಹೋಗು ಎಂದು ಗದರಿ ಬೆನ್ನಿನ ಮೇಲೆ ಹೊಡೆದು ಕಳುಹಿಸಿದಳು. ಸಹಿಸಲಾಗದ ಅವಮಾನದಿಂದ ಧ್ರುವನಿಗೆ ದುಃಖವು ತಡೆಯಲಾಗಲಿಲ್ಲ. ತಂದೆಯ ಸಮೀಪಕ್ಕೆ ಹೋಗಲಾಗದೆ, ಮಲತಾಯಿಯನ್ನು ಎದುರಿಸಲಾಗದೆ ಅವನು ಅಳುತ್ತಾ ತನ್ನ ತಾಯಿಯ ಬಳಿಗೆ ಬಂದು ತನ್ನ ದೊಡ್ಡಮ್ಮ ಆಡಿದ ಮಾತುಗಳನ್ನು, ತಂದೆಯು ನೋಡಿ ನೋಡದವನಂತೆ ವರ್ತಿಸಿದ ರೀತಿಯನ್ನು ತಾಯಿಯೊಂದಿಗೆ ಹೇಳಿಕೊಂಡನು. ತಾಯಿ ಸುನೀತಿ ಧ್ರುವನಿಗೆ ಕಣ್ಣೀರನ್ನು ಒರೆಸಿ ಅಪ್ಪಿಕೊಂಡು ತಾನೂ ಕೂಡ ಅತ್ತಳು. ನಂತರ ಆಕೆ ಅವನನ್ನು ಸಮಾಧಾನಪಡಿಸುತ್ತಾ, ಮಗು, ಆಕೆ ಹೇಳಿದ್ದು ನಿಜವೇ. ನಿಮ್ಮ ತಂದೆಗೆ ಅವರಿಬ್ಬರ ಮೇಲೆಯೇ ಹೆಚ್ಚು ಪ್ರೀತಿ, ಅಭಿಮಾನ. ನೀನು ನನ್ನಂತಹ ಅಭಾಗ್ಯಳ ಹೊಟ್ಟೆಯಲ್ಲಿ ಹುಟ್ಟಿದ್ದೀಯೆ ಎಂದು ಹೇಳುತ್ತಾ ಕಣ್ಣೀರು ಸುರಿಸಿದಳು. ಧ್ರುವನು ತನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ತಾಯಿಯನ್ನು ಸಮಾಧಾನಪಡಿಸಿ, ಅಮ್ಮ, ಈ ರಾಜ್ಯವನ್ನು ತಮ್ಮನೇ ಅನುಭವಿಸಲಿ. ಯಾವ ದೇವರು ನಮ್ಮ ತಂದೆ ತಾತಂದರಿಗೂ ಈಗ ನನ್ನ ತಮ್ಮನಿಗೂ ಉತ್ತಮ ಸಂಪತ್ತುಗಳನ್ನು ಅನುಗ್ರಹಿಸಿದ್ದಾನೋ ಆ ದೇವರೇ ನಮ್ಮನ್ನೂ ಸಹ ರಕ್ಷಿಸುತ್ತಾನೆ. ಈ ಕ್ಷಣಿಕ ಭೋಗಗಳು ನನಗೆ ಬೇಡ. ದೇವತೆಗಳಿಗಿಂತಲೂ ಉನ್ನತವಾದ ಶಾಶ್ವತ ಸೌಖ್ಯವನ್ನು ಪಡೆಯುತ್ತೇನೆ. ನನಗೆ ತಪಸ್ಸಿಗೆ ಹೋಗಲು ಅನುಮತಿಯನ್ನು ಕೊಡು ಎಂದು ಹೇಳಿ ಆಕೆಗೆ ನಮಸ್ಕರಿಸಿ ಹೊರಟನು.
ಮಾರ್ಗ ಮಧ್ಯದಲ್ಲಿ ಧ್ರುವನಿಗೆ ಜಿಂಕೆ ಚರ್ಮವನ್ನು ಸುತ್ತಿಕೊಂಡು ಪ್ರಸನ್ನರಾಗಿದ್ದ ಸಪ್ತಮಹರ್ಷಿಗಳು ಕಾಣಿಸಿಕೊಂಡು ವಿವರಗಳನ್ನು ಕೇಳಿದರು. ಅವರು ಧ್ರುವನ ಮನಸ್ಸಿನಲ್ಲಿ ಉಂಟಾದ ವಿರಕ್ತಿಯನ್ನು ವೇದನೆಯನ್ನು ಗ್ರಹಿಸಿ, ಇವನ ಸಂಕಲ್ಪ ಬಲವೂ ಕಾರ್ಯದೀಕ್ಷೆಯೂ ಪರಿಪಕ್ವವಾಗಿದೆ. ಯುದ್ಧದಲ್ಲಿ ಶತ್ರುರಾಜರು ವಿಷಪೂರಿತವಾದ ಬಾಣಗಳನ್ನು ಪ್ರಯೋಗಿಸಿದಾಗ ಸ್ಪಂದಿಸದಷ್ಟು ಬಲವನ್ನುಳ್ಳ ಈ ರಾಜಕುಮಾರನು ಮಲತಾಯಿ ಧೋರಣೆಯನ್ನು ಸಹಿಸಲಾರದೆ ಚಿಕ್ಕಂದಿನಲ್ಲಿಯೇ ಎಂತಹ ಜೀವನದ ಅನುಭೂತಿಯನ್ನು ಕಂಡಿದ್ದಾನೆ ಎಂದು ಕರುಣೆಪಟ್ಟು, ಮಗು, ಕಮಲದ ಹೂವುಗಳಂತಹ ಕಣ್ಣುಗಳನ್ನುಳ್ಳವನು, ಭಕ್ತರಿಗೆ ಮುಕ್ತಿಯನ್ನು ಪ್ರಸಾದಿಸುವ ಕರುಣಾಮಯನು, ಎಲ್ಲರಿಗೂ ಆರಾಧ್ಯ ದೈವನಾದ ಶ್ರೀ ಮಹಾವಿಷ್ಣುವನ್ನು ಭಕ್ತಿಯಿಂದ ಸೇವಿಸು. ನಿನ್ನ ಪೂರ್ವಿಕರೆಲ್ಲರೂ ಆತನ ದಯೆಯಿಂದಲೇ ಸರ್ವ ಸಂಪತ್ತು ಐಶ್ವರ್ಯಗಳನ್ನು ಪಡೆದಿದ್ದಾರೆ. ಆತನನ್ನು ಉಪಾಸನೆ ಮಾಡಿ ಇಹಲೋಕ ಭೋಗಗಳನ್ನು ಪರಿತ್ಯಜಿಸಿದರೆ ಆತನು ನಿನ್ನನ್ನು ಕರುಣಿಸುತ್ತಾನೆ ಎಂದು ಉಪದೇಶಿಸಿ ಆಶೀರ್ವಾದ ಮಾಡಿ ಪರಮಗೌಪ್ಯವಾದ ದ್ವಾದಶಾಕ್ಷರಿ ಮಂತ್ರವನ್ನು ಉಪದೇಶಿಸಿ ತಪಸ್ಸು ಮಾಡುವ ವಿಧಾನವನ್ನು ವಿವರಿಸಿ ಮಹರ್ಷಿಗಳು ಅಲ್ಲಿಂದ ಹೊರಟು ಹೋದರು. ಧ್ರುವನು ಉತ್ತರ ದಿಕ್ಕಿಗೆ ಪಯಣಿಸಿ ಯಮುನಾ ತೀರದಲ್ಲಿ ಮಧುವನವನ್ನು ತಲುಪಿದನು. ಕಾಳಿಂದಿಯಲ್ಲಿ ತೀರ್ಥ ಸ್ನಾನವನ್ನು ಮಾಡಿ ಮನಸ್ಸನ್ನು ಇಂದ್ರಿಯ ವಿಷಯಗಳಿಂದ ತಪ್ಪಿಸಿ ಯೋಗನಿಷ್ಠೆಯಲ್ಲಿ ಧ್ಯಾನ ಸಮಾಧಿಯೊಳಕ್ಕೆ ಪ್ರವೇಶಿಸಿದನು. ಆದಿದೇವನು ಗರುಡವಾಹನನು ಭಕ್ತಜನ ಕಲ್ಪವೃಕ್ಷನೂ ಆದ ಶ್ರೀಮನ್ನಾರಾಯಣನನ್ನು ಮನಸಾರೆ ನೆನೆದನು. ಒಂದು ಪಾದವನ್ನು ಮತ್ತೊಂದು ಕಾಲಿನ ಮೊಣಕಾಲ ಮೇಲಿಟ್ಟು ಒಂಟಿ ಕಾಲಿನ ಮೇಲೆ ನಿಂತು ಕೈಗಳನ್ನು ಮೇಲಕ್ಕೆತ್ತಿ ಜೋಡಿಸಿ ಉಗ್ರ ತಪಸ್ಸನ್ನು ಮಾಡುತ್ತಿರಲು ಭೂಮಿಯು ಕಂಪಿಸಿತು. ಕುಲಪರ್ವತಗಳು ನಡುಗಿದವು. ನೀರು ತುಂಬಿದ ದೋಣಿಯಂತೆ ಭೂಮಿಯು ಒಂದೇ ಕಡೆಗೆ ಬಗ್ಗಲು ಸಕಲ ಚರಾಚರ ಜೀವಕೋಟಿಯೆಲ್ಲ ತಲ್ಲಣಿಸಿದವು. ಧ್ರುವನ ತಪಸ್ಸಿನ ಪ್ರಭಾವದಿಂದ ಅಗ್ನಿಯು ಪ್ರಜ್ವಲಿಸಿ ಮೂರು ಲೋಕಗಳನ್ನು ಭಯಕಂಪಿತಗೊಳಿಸಿತು. ಇಂದ್ರನು ಯಾಮರೆಂಬ ದೇವಗಣಗಳೊಂದಿಗೆ ಮಾತನಾಡಿ, ನೀವು ಭೂತ ಪ್ರೇತ ಪಿಶಾಚಿಗಳನ್ನು ಕರೆದು ಆ ಬಾಲಕನ ತಪಸ್ಸನ್ನು ಭಗ್ನ ಮಾಡಿರಿ ಎಂದು ಹೇಳಿ ಕಳುಹಿಸಿದನು. ಯಾಮರು ಧ್ರುವನ ಏಕಾಗ್ರತೆಯನ್ನು ಭಂಗಪಡಿಸಬೇಕೆಂದು ಅನೇಕ ರೀತಿಯಲ್ಲಿ ಪ್ರಯತ್ನಿಸಿದರು. ಅವರು ಭಯಾನಕ ಸರ್ಪಗಳಾಗಿ ಅವನನ್ನು ಕಚ್ಚಲು ಹೋದರು. ಹುಲಿ ಸಿಂಹಗಳಾಗಿ ಗರ್ಜಿಸಿದರು. ಅವನ ಸುತ್ತಲೂ ಬೆಂಕಿಯನ್ನು ಹಚ್ಚಿದರು. ಆದರೂ ಧ್ರುವನು ಯಾವುದಕ್ಕೂ ಸ್ಪಂದಿಸಲಿಲ್ಲ. ಒಬ್ಬ ರಾಕ್ಷಸಿಯು ಸುನೀತಿಯ ವೇಷವನ್ನು ಧರಿಸಿ ತುಂಬ ದುಃಖಿಸುತ್ತಾ ಉಬ್ಬಿದ ಕಣ್ಣುಗಳೊಂದಿಗೆ ಒಣಗಿದ ಗಂಟಲಿನಿಂದ ಆಯಾಸವಾದ ದೇಹದಿಂದ ಧ್ರುವನ ಬಳಿಗೆ ಬಂದು, ಮಗು, ಸಿಗದ ಫಲಕ್ಕಾಗಿ ವ್ಯರ್ಥ ಪ್ರಯಾಸವೇತಕ್ಕೆ?
ಆದರೂ ನನಗೆ ಮನೋವ್ಯಥೆಯನ್ನು ಕಲ್ಪಿಸಿ ನೀನು ಸಾಧಿಸುವುದೇನಿದೆ? ಆ ಶ್ರೀಹರಿ ನಿನ್ನಂತಹ ಎಳೆ ಮಕ್ಕಳನ್ನು ಲಾಲನೆ ಮಾಡಿ ವರಗಳನ್ನು ಕೊಟ್ಟಿದ್ದು ಎಂದಾದರೂ ನೋಡಿದ್ದೀಯಾ, ಕೇಳಿದ್ದೀಯಾ ಹೇಳು? ಏತಕ್ಕಾಗಿ ಈ ರೀತಿಯಾಗಿ ಶ್ರಮಿಸುತ್ತೀಯ? ನೀನು ಬರದೇ ಇದ್ದರೆ ನಾನು ನಿನ್ನ ಕಣ್ಣ ಮುಂದೆಯೇ ಪ್ರಾಣ ಬಿಡುತ್ತೇನೆ. ಬಾ ಮಗು ಎಂದು ಪದೇ ಪದೇ ಬೇಡಿಕೊಂಡಳು. ಕೆಲವರು ರಾಕ್ಷಸರು ಆಯುಧಗಳನ್ನು ಎಸೆಯುತ್ತಾ ಜೋರಾಗಿ ಕಿರುಚುತ್ತಾ ಸದ್ದು ಮಾಡಿದರು. ಶ್ರೀಮನ್ನಾರಾಯಣ ಮೂರ್ತಿಯನ್ನು ಹೃದಯ ಕಮಲದಲ್ಲಿಟ್ಟುಕೊಂಡು ಏಕಾಗ್ರತೆಯಿಂದ ಧ್ಯಾನಿಸುತ್ತಿದ್ದಂತಹ ಬಾಲಕ ಧ್ರುವನಿಗೆ ಭಕ್ತಿ ಪಾರವಶ್ಯದಿಂದ ಈ ಅವಾಂತರಗಳು ಸಂಭವಿಸುತ್ತಿರುವ ವಿಷಯವೇ ತಿಳಿಯಲಿಲ್ಲ. ಆಗ ದೇವೇಂದ್ರನು ತನ್ನ ಶಕ್ತಿಯುಕ್ತಿಗಳೆಲ್ಲವೂ ವಿಷ್ಣುಭಕ್ತನ ಸನ್ನಿಧಾನದಲ್ಲಿ ನಿಷ್ಫಲವೇ ಎಂದು ಗುರುತಿಸಿ ವೈಕುಂಠವಾಸನ ಬಳಿಗೆ ಹೋಗಿ ಆತನ ಪಾದಗಳನ್ನಿಡಿದುಕೊಂಡು, ಭಕ್ತರಕ್ಷಕ, ಮಧುವನದಲ್ಲಿ ನಿನ್ನ ದರ್ಶನಾರ್ಥವಾಗಿ ತಪಸ್ಸು ಮಾಡುತ್ತಿರುವ ಆ ಬಾಲಕನ ದೀಕ್ಷೆಯಿಂದ ತಪೋಗ್ನಿಯು ಜನಿಸಿ ತ್ರಿಲೋಕಗಳನ್ನು ಸಹ ದಹಿಸುತ್ತಿದೆ. ಆತನನ್ನು ಪರೀಕ್ಷಿಸಲೆಂದು ನಾನು ಹಲವಾರು ವಿಘ್ನಗಳನ್ನು ಕಲ್ಪಿಸಿದೆನು. ಸ್ವಾಮಿ, ನಿನ್ನ ಭಕ್ತನು ಇಂದ್ರ ಪದವಿಯನ್ನು ಬಯಸಿಯೇ ತಪಸ್ಸು ಮಾಡುತ್ತಿದ್ದಾನೆಯೋ, ಸೂರ್ಯಚಂದ್ರನನ್ನು ಮೀರಿದ ಉನ್ನತಿಯನ್ನೇ ಬಯಸುತ್ತಿದ್ದಾನೆಯೋ ನನಗೆ ಗೊತ್ತಿಲ್ಲ. ನೀನು ಬಂದು ಆತನಿಗೆ ಅಭೀಷ್ಟ ವರಗಳನ್ನು ಪ್ರಸಾದಿಸು, ಸರ್ವಲೋಕಗಳನ್ನು ರಕ್ಷಿಸು ಎಂದು ಪ್ರಾಧೇಯಪಟ್ಟನು. ಧ್ರುವನ ಕರ್ಮಶೇಷವು ಪರಿಪಕ್ವವಾದುದೆಂದು ಗ್ರಹಿಸಿದ ವಾಸುದೇವನು ತನ್ನ ಪ್ರಿಯಭಕ್ತನ ಸನ್ನಿಧಿಗೆ ಸರ್ವಾಲಂಕಾರ ಭೂಷಿತನಾಗಿ ಪರಿವಾರ ಸಮೇತನಾಗಿ ಬಂದು ಪ್ರತ್ಯಕ್ಷನಾದನು. ಯೋಗಧ್ಯಾನದಲ್ಲಿ ಮನಸ್ಸನ್ನು ಕೇಂದ್ರೀಕರಿಸಿ ಧ್ಯಾನಮಗ್ನನಾಗಿದ್ದ ಧ್ರುವನಿಗೆ ದಿವ್ಯದೃಷ್ಟಿಯನ್ನು ಪ್ರಸಾದಿಸಿ ಅವನನ್ನು ಭಾವಪೂರ್ಣವಾಗಿ ಮಾತನಾಡಿಸಿ ಅನಂತರ ಬಾಹ್ಯದೃಷ್ಟಿಗೂ ಗೋಚರಿಸಿದನು. ಕೃಪಾಕಟಾಕ್ಷದಿಂದ ಜ್ಞಾನವು ಎಚ್ಚೆತ್ತುಕೊಂಡು ಪ್ರಜ್ಞೆಯನ್ನು ಪಡೆದ ಧ್ರುವನು ಕಣ್ಣುಗಳನ್ನು ತೆರೆದು ಲೋಕಮೋಹನನಾದ ಶ್ರೀ ಮಹಾವಿಷ್ಣುವಿನ ದಿವ್ಯತೇಜಸ್ಸನ್ನು ಕಣ್ಣಾರೆ ಕಂಡು ಪರಮಾನಂದಭರಿತನಾಗಿ, ಪರಂಧಾಮ, ಅನೇಕ ಜನ್ಮಗಳ ಪುಣ್ಯಫಲದಿಂದ ನಿನ್ನನ್ನು ಕಾಣುವ ಪರಮಭಾಗ್ಯವು ಲಭಿಸಿದೆ. ಈ ನಿನ್ನ ಚಿನ್ಮಯಾಕೃತಿಯನ್ನು ವರ್ಣಿಸಲು ನನಗೆ ಮಾತುಗಳೇ ಬರುತ್ತಿಲ್ಲ. ನಿಷ್ಕಳಂಕವಾದ ಸತ್ಯಭೂಷಣವಾದ ವಾಕ್ಚಾತುರ್ಯವನ್ನು ಅನುಗ್ರಹಿಸು ಎಂದು ಬೇಡಿದನು. ಆ ಬಾಲಭಕ್ತನ ಭಕ್ತಿ ತಾತ್ಪರ್ಯಗಳಿಗೆ ಮುಗ್ಧನಾಗಿ ಮಾಧವನು ಪರಮಪವಿತ್ರವಾದ ಉಪನಿಷತ್ತಂತ್ರಗಳಿಂದ ಪರಿಷ್ಕೃತವಾದ ಸುಸ್ವರವಾದ ಸುವರ್ಣೋಜ್ವಲವಾದ ಪಾಂಚಜನ್ಯ ಶಂಖವನ್ನು ಮಹಾವಿಷ್ಣು ಧ್ರುವನ ಶಿರಸ್ಸಿನ ಮೇಲೆ ಕ್ಷಣಕಾಲವಿಟ್ಟನು. ಪಾಂಚಜನ್ಯ ಶಂಖಸ್ಪರ್ಶದಿಂದ ಧ್ರುವನಿಗೆ ಅನಶ್ವರವಾದ ವಾಗ್ವಿಭೂತಿ ಉಂಟಾಯಿತು. ಬ್ರಹ್ಮಾದಿಗಳಿಗೆ ಅಗಮ್ಯವಾದ ಶ್ರೀಮನ್ನಾರಾಯಣ ತತ್ವವಿವೇಕವುಂಟಾಯಿತು. ಸ್ವಚ್ಛವಾಗಿ ಮಹಾಪ್ರಕಾಶಮಯವಾದ ವಾङ्ಮಯೋಕ್ತಿಗಳೊಂದಿಗೆ ಪ್ರಭುಲೀಲಾ ವಿಲಾಸಗಳನ್ನು ಧ್ರುವನು ಮನಸಾರೆ ಸ್ತುತಿಸಿದನು.
ಆಗ ಪರಂಧಾಮನು ಸಂತೋಷದಿಂದ ಹೃದಯಾರವಿಂದನಾಗಿ ಈ ರೀತಿ ಹೇಳಿದನು. ಭಕ್ತ ಚೂಡಾಮಣಿ, ಪಾವನವಾದ ಈ ಭಕ್ತಿ ಸಂಸ್ಕಾರವು ನಿನಗೆ ಈ ಜನ್ಮದಲ್ಲಿ ಸಂಕ್ರಮಿಸಿರುವಂಥದ್ದಲ್ಲ. ಜನ್ಮ ಜನ್ಮಾಂತರಗಳಿಂದಲೂ ಸಂಕ್ರಮಿಸಿದ ಸುಗಂಧ. ನೀನು ಪೂರ್ವಜನ್ಮದಲ್ಲಿ ಸದ್ಬ್ರಾಹ್ಮಣನು, ಶೈಶವದಲ್ಲಿಯೇ ಉಪವೀತನಾಗಿ ವೇದಶಾಸ್ತ್ರಗಳೆಲ್ಲವನ್ನೂ ಸಂಕ್ಷಿಪ್ತವಾಗಿ ಅಧ್ಯಯನ ಮಾಡಿದ್ದೀಯ. ತಂದೆ ತಾಯಿಯರನ್ನು ಪ್ರತ್ಯಕ್ಷ ದೈವವೆಂದು ಭಾವಿಸಿ ಅವರನ್ನು ಆರಾಧಿಸಿ ವಿವೇಕವಂತನಾಗಿ ನಿರಂತರವೂ ಏಕಾಗ್ರ ಚಿತ್ತತೆಯೊಂದಿಗೆ ನನ್ನನ್ನು ಧ್ಯಾನಿಸುತ್ತಾ ಇರುತ್ತಿದ್ದೆ. ಒಮ್ಮೆ ನಿನಗೆ ಅಮಿತ ಐಶ್ವರ್ಯವಂತನೂ ಸುಂದರನೂ ಯೌವನನೂ ಆದ ರಾಜನೊಂದಿಗೆ ಸ್ನೇಹ ಉಂಟಾಯಿತು. ಆತನ ಭೋಗ ಭಾಗ್ಯಗಳನ್ನು ಕಂಡು ನೀನು ನನಗೂ ಅಂತಹ ರಾಜಯೋಗವಿದ್ದಿದ್ದರೆ ಚೆನ್ನಾಗಿರುತ್ತಿತ್ತು ಎಂದುಕೊಳ್ಳುತ್ತಾ ಜೀವಿಸಿದರೆ ಕುಲವೂ ಐಶ್ವರ್ಯವೂ ಇರುವವನದೇ ಜೀವನ, ಅವು ಇಲ್ಲದೆ ಜೀವನವು ತೃಣಕ್ಕೆ ಸಮಾನವೆಂದು ತಿಳಿದು ಬೇಡಿದೆ. ಆ ಕಾರಣದಿಂದಲೇ ಉತ್ತಮವಾದ ಸ್ವಯಂಭೂ ಮನುವಿನ ವಂಶದಲ್ಲಿ ನಿನಗೆ ಜನನವು ಲಭಿಸಿತು. ನನ್ನ ಮೇಲಿನ ಭಕ್ತಿಯು ನಿನಗೆ ಪೂರ್ವಜನ್ಮದ ಸಂಸ್ಕಾರವಾಗಿ ಬಂದಿದೆ. ಅಪಾರವಾದ ಪುಣ್ಯವನ್ನು ಸಂಪಾದಿಸಿದ್ದೀಯ. ನಿನಗೆ ಶುಭವುಂಟಾಗುವ ಸಮಯವು ಸಮೀಪಿಸಿದೆ. ದೇವತೆಗಳು, ಗ್ರಹಗಳು, ನಕ್ಷತ್ರಗಳು, ಸಪ್ತ ಮಹರ್ಷಿಗಳಿಗಿಂತಲೂ ಸಮುನ್ನತವಾದ ಧ್ರುವಪದವೊಂದಿದೆ. ಆ ದಿವ್ಯ ಸ್ಥಾನದಲ್ಲಿ ನೀನು ನಕ್ಷತ್ರ ರೂಪವನ್ನು ಪಡೆದು ನಿನ್ನ ತಾಯಿಯೊಂದಿಗೆ ಸೇರಿ ಕಲ್ಪಪರ್ಯಂತವೂ ಚಿರಸ್ಥಾಯಿಯಾಗಿ ನೆಲೆಸು. ಕಲ್ಪಾಂತ ಸಮಯದಲ್ಲಿ ನಿನಗೆ ಜನನ ಮರಣಗಳಿಲ್ಲದ ಅನಶ್ವರವಾದ ಮೋಕ್ಷಪದವನ್ನು ಅನುಗ್ರಹಿಸುತ್ತೇನೆ ಎಂದು ಹೇಳಿ ಜನಾರ್ದನನು ಧ್ರುವನಿಗೆ ಅಭೀಷ್ಟವರವನ್ನು ಪ್ರಸಾದಿಸಿದನು. ಆ ನಂತರ ಧ್ರುವನನ್ನು ದೇವ, ದಾನವ, ಯಕ್ಷ, ಗಂಧರ್ವಲೋಕವಾಸಿಗಳೆಲ್ಲರೂ ಸ್ತುತಿಸಿದರು. ಆತನು ಸೂರ್ಯಮಂಡಲಕ್ಕೆ ಹೋಗಿ ಸೂರ್ಯಕೃತ ಅಭಿನಂದನೆಗಳನ್ನು ಸ್ವೀಕರಿಸಿದನು. ಚಂದ್ರನ ಬಳಿಗೆ ಹೋಗಿ ಸಂಭಾವನೆಗಳನ್ನು ಪಡೆದನು. ನಕ್ಷತ್ರ ಮಂಡಲಕ್ಕೆ ಹೋಗಿ ನಕ್ಷತ್ರ ರೂಪಗಳಾಗಿದ್ದ ಪುಣ್ಯಾತ್ಮರ ಪೂಜೆಗಳನ್ನು ಸ್ವೀಕರಿಸಿದನು. ಬುಧ ಮಂಡಲಕ್ಕೆ ಹೋಗಿ ಗೌರವಗಳನ್ನು ಸ್ವೀಕರಿಸಿದನು. ಅಲ್ಲಿಂದ ಶುಕ್ರಸ್ಥಾನಕ್ಕೂ ಅಂಗಾರ ದೇಶಕ್ಕೂ ಹೋಗಿ ಬೃಹಸ್ಪತಿ ಶನಿ ಮಂಡಲಗಳಿಗೂ ಹೋಗಿ ಅಲ್ಲಿ ನೆಲೆಸಿ ತೇಜಸ್ಸನ್ನು ಪಡೆದು ಸಮುನ್ನತವಾದ ಧ್ರುವಪದಕ್ಕೆ ಹೋಗಿ ಶಾಶ್ವತಾನಂದವನ್ನು ಪಡೆದನು. ಪರಮ ಶುಭದಾಯಕವಾದ ಈ ಧ್ರುವಚರಿತೆಯನ್ನು ಕೇಳಿದವರಿಗೂ ಓದಿದವರಿಗೂ ಬರೆದವರಿಗೂ ವಿಷ್ಣು ಮಹಿಮೆಯಿಂದ ಅಚಂಚಲ ವಿಶ್ವಾಸವನ್ನು ನಿಶ್ಚಲ ಭಕ್ತಿಯನ್ನು ಹೊಂದಿ ಚಿರಸೌಖ್ಯವು ಪ್ರಾಪ್ತಿಯಾಗುತ್ತದೆ. ಧ್ರುವನು ಯುಕ್ತ ವಯಸ್ಸಿಗೆ ಬರುತ್ತಲೇ ಧರ್ಮ ಪರಿಪಾಲನಾರ್ಥನಾಗಿ ಶಂಭುಳನ್ನು ಪಾಣಿಗ್ರಹಣ ಮಾಡಿಕೊಂಡು ಗೃಹಸ್ಥಾಶ್ರಮವನ್ನು ಸ್ವೀಕರಿಸಿದನು. ಆ ದಂಪತಿಗಳಿಗೆ ಶ್ಲಿಷ್ಟಿ, ಭವ್ಯನು ಎಂಬ ಇಬ್ಬರು ಗಂಡು ಮಕ್ಕಳಾದರು. ಶ್ಲಿಷ್ಟಿ ಸುಚ್ಛಾಯೆ ಎಂಬ ಸೌಂದರ್ಯವತಿಯನ್ನು ವಿವಾಹವಾದನು. ಸ್ವಲ್ಪ ಕಾಲಕ್ಕೆ ಅವರಿಗೆ ಸ್ವಯಂಭು ಮನುವಿನಂತೆ ಮಹಾಬಲಶಾಲಿ ಪರಾಕ್ರಮಶಾಲಿಯಾದ ರಿಪು ಎಂಬುವನು ಜನಿಸಿ ಷೋಡಶ ಕಳಾಪ್ರಪೂರ್ಣನಾದ ಚಂದ್ರನಂತೆ ಸಂಪೂರ್ಣ ವೃದ್ಧಿಯನ್ನು ಪಡೆದನು. ಕ್ರಮೇಣ ಶ್ಲಿಷ್ಟಿಗೆ ರಿಪುಂಜಯನು, ನಿಪೃನು, ವ್ಯಾಕುಲನು, ರುಕತೇಜನು ಜನಿಸಿದರು. ಶೈಶವದಲ್ಲಿ ಕ್ಷತ್ರಿಯ ವಿದ್ಯೆಗಳೆಲ್ಲವನ್ನೂ ಅಧ್ಯಯನ ಮಾಡಿಕೊಂಡು ಯೌವನಾವಸ್ಥೆಗೆ ಬರುತ್ತಿರಲು ಇಂದ್ರಿಯ ಭೋಗ ಪರಂಪರೆಯನ್ನು ಯಥಾರೀತಿಯಾಗಿ ಅನುಭವಿಸಿ ವಾರ್ಧಕ್ಯದಲ್ಲಿ ಮುನಿವೃತ್ತಿಯನ್ನು ಸ್ವೀಕರಿಸುವ ಸಮಯಕ್ಕೆ ಶ್ಲಿಷ್ಟಿಯು ಮಕ್ಕಳೆಲ್ಲರಿಗೂ ವಿವಾಹಗಳನ್ನು ಮಾಡಿ ತನ್ನ ಕರ್ತವ್ಯವನ್ನು ನಿರಾಕ್ಷೇಪಣೀಯನಾಗಿ ನಿರ್ವಹಿಸಿದನು. ಹಿರಿಯ ಮಗ ರಿಪುನಿಗೆ ಬೃಹತಿಯ ಗರ್ಭದಲ್ಲಿ ಚಾಕ್ಷುಷ ಮನುವು ಹುಟ್ಟಿದನು. ಚಾಕ್ಷುಷ ಮನುವು ವೈರಾಜ ಪ್ರಜಾಪತಿಯ ಮಗಳಾದ ನವಳಳನ್ನು ವಿವಾಹವಾಗಿ ಹಲವಾರು ಸಂತಾನವನ್ನು ಪಡೆದನು. ಅವರಲ್ಲಿ ಊರನು, ಪೂರನು, ಶತದ್ಯುಮ್ನನು, ತಪಸ್ವಿ ಸತ್ಯವಾಕ್ಳು, ಕವಿ ಅಗ್ನಿಷ್ಟೋಮನು, ಅತ್ರಿರಾತ್ರನು, ಸುದ್ಯುಮ್ನನು, ಅಭಿಮನ್ಯು ಎಂಬುವಳು ಅವಿರ್ಣನೀಯ ರೂಪಗುಣಶೀಲಗಳನ್ನು ಹೊಂದಿ ತಂದೆ ತಾಯಿಯವರಿಗೆ ಸುಪುತ್ರರಾಗಿ ಹುಟ್ಟಿ ಬೆಳೆದು ದೊಡ್ಡವರಾದರು. ಚಾಕ್ಷುಷ ಮನುವು ಜ್ಯೇಷ್ಠಸುತಳು ಆಗ್ನೇಯಿಯ ಕರಗ್ರಹಣ ಮಾಡಿ ಚಿರಕಾಲ ದಾಂಪತ್ಯ ಸುಖಗಳನ್ನು ಅನುಭವಿಸಿದನು. ಆ ದಂಪತಿಗಳಿಗೆ ಅಂಗನು, ಸುಮನಸನು, ಸ್ವಾತಿ, ಕ್ರತು, ಅಂಗೀರಸ, ಶಿಬಿ ಜನಿಸಿದರು. ಅಂಗನು ಮೃತ್ಯುಕುಮಾರಿಯಾದ ಸುನೀತಳನ್ನು ವಿವಾಹವಾಗಿ ವೇಣು ಎಂಬುವವನನ್ನು ಹೆತ್ತನು. ಈತನು ಸ್ವಾಯಂಭುವ ಮನ್ವಂತರದಲ್ಲಿ ಶಾಶ್ವತ ಯಶಸ್ಸನ್ನು ಪಡೆದು ರಾಜನ್ಯರಲ್ಲಿ ತುಂಬ ಪ್ರಸಿದ್ಧಿಯನ್ನು ಪಡೆದನು. ಆತನ ಚರಿತೆಯ ವರ್ಣನೆಯ ಸನ್ನಿವೇಶ ನಿರಂತರವೂ ಶ್ರೀ ಮಹಾವಿಷ್ಣು ಮಹಿಮೆಯಿಂದಲೇ ಸುಪವಿತ್ರವಾಯಿತು. ವೇಣುವಿನ ಬಲಭುಜವನ್ನು ಮಹರ್ಷಿ ವರೇಣ್ಯರು ಮಥಿಸಲು ಉದಯಿಸಿದ ಪೃಥು ಚಕ್ರವರ್ತಿ ಸಮಸ್ತ ಭೂಮಂಡಲವನ್ನು ನಿರಾತಂಕವಾಗಿ ಪರಿಪಾಲಿಸಿ ತನ್ನ ಪ್ರಜೆಗಳಿಗೆ ಸುಖ ಶಾಂತಿಗಳನ್ನು ಪ್ರಸಾದಿಸಿ ಧರ್ಮಸ್ಥಾಪನೆ ಮಾಡಿದನು ಎಂದು ಹೇಳಿ ಉಪಕ್ರಮಿಸಿದ ಆಚಾರ್ಯ ದೇವರನ್ನು ಕುರಿತು ಶಿಷ್ಯನಾದ ಮೈತ್ರೇಯನು, ಗುರುವರ್ಯರೇ, ಶ್ರವಣೀಯವಾದ ವೇಣುವಿನ ಕಥೆಯನ್ನು ಹಾಗೂ ಪೃಥು ಚಕ್ರವರ್ತಿ ಚರಿತೆಯನ್ನು ಸಹ ಹೇಳಿ ನಮ್ಮನ್ನು ಕೃತಾರ್ಥರನ್ನಾಗಿ ಮಾಡಿ ಎಂದು ವಿನಯದಿಂದ ಕೇಳಿಕೊಂಡನು. ಆಗ ಪರಾಶರ ಮುನಿಯನ್ನು ಪ್ರಸಂಗವನ್ನು ಈ ರೀತಿಯಾಗಿ ಮುಂದುವರಿಸಿದನು. ವಿಷ್ಣು ಪುರಾಣ ಮುಂದುವರೆಯುವುದು. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಒತ್ತಿ.